Hi hello friends, welcome back to the my YouTube channel.
hi.
Friends, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತು ನಿಮಗೆ ಒಂದು ಸಖತ್ತಾದಂತಹ ವಿಡಿಯೋನ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಬೆಕ್ಕಿನ ಮರಿಗಳು ಹಾಕಿದೆ ಫ್ರೆಂಡ್ಸ್, ತೋರಿಸ್ತೀನಿ ಫ್ರೆಂಡ್ಸ್. ಮೊದಲು ಚಹಾ ಮಾಡೋಣ ಫ್ರೆಂಡ್ಸ್, ಮಾಡಿ ನಂತರ ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಚಹಾ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ನೀವು ಕುಡಿ ಬನ್ನಿ ಫ್ರೆಂಡ್ಸ್ ಚಹಾ. ಫ್ರೆಂಡ್ಸ್, ಎಲ್ಲರೂ ನಮ್ಮ ವಿಡಿಯೋನ ತಪ್ಪದೇ ನೋಡಿ ಫ್ರೆಂಡ್ಸ್, ಕೊನೆವರೆಗೂ ಹೇಗಿದೆ ಅಂತ ಹೇಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.
ಇಂಥದ್ದು ಮಾಡೋದಕ್ಕೆ
ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಬೆಕ್ಕು ಮರಿ ಹಾಕಿದೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ.
ನೋಡಿ ಫ್ರೆಂಡ್ಸ್, ಇಲ್ಲಿ
ಇವತ್ತಿಗೆ ಎಷ್ಟು ದಿನ ಆತಪ್ಪ ಇಳಿದ?
ನಮ್ಮ ಮನೇಲಿ
ಹಾಂ,
ಎಷ್ಟು ದಿನ ಆತವು
ಬೆಕ್ಕಿನ ಮರಿಗಳು ಫ್ರೆಂಡ್ಸ್.
ಏನು?
ಇವು ಮರಿಯಾಗಿ?
ನಮ್ಮ ಮನೇಲಿ ನಿನ್ನೆ ಬೆಕ್ಕು ಮರಿ ಹಾಕಿದೆ ಫ್ರೆಂಡ್ಸ್.
ಮೊನ್ನೆ ಮೂರು ದಿವ್ಸ,
ನೋಡಿ ಫ್ರೆಂಡ್ಸ್, ಇಲ್ಲಿ ನಾಲ್ಕು
ಮೂರನೇ ದಿವ್ಸ ರಾತ್ರಿ.
ನೋಡಿ ಫ್ರೆಂಡ್ಸ್,
ಪುಟ್ಟ ಪುಟ್ಟ ಮರಿಗಳಿವೆ ಫ್ರೆಂಡ್ಸ್. ನೋಡಿ ಇವತ್ತಿಗೆ
ನೋಡಿ ಎಷ್ಟು ಚೆನ್ನಾಗಿವೆ ಅಂತ. ಅವು ಇನ್ನೂ ಕಣ್ಣು ಬಂದಿಲ್ಲ ಫ್ರೆಂಡ್ಸ್ ಅವಕ್ಕೆ. ಬೆಕ್ಕು ಏಳು ದಿನ ಕಣ್ಣು ತೆಗಿತಾವಪ್ಪ ಇವು.
ಏಳು ದಿನಕ್ಕ?
ಹ್ಞೂ, ಕಣ್ಣು ಕಾಣಿಸಲ್ಲ ಅವಕ್ಕೆ ಈಗ ಇನ್ನ ಅಂಕ ಮಟ.
ಈಗ ಮೂರು ದಿವ್ಸ ಆಗೈತಿ. ಮತ್ತೆ ಹೆಂಗೆ ಓಡಾಡ್ತಾವ ಅವು?
ತೊಂಬ.
ಏಳು ದಿನ ಕಣ್ ಕಾಣ್ತಾವ ಸುಮ್ಮನೆ ಹಾಕು, ಏಳು ದಿನ ತನಕ ಕಣ್ ಕಾಣಿಸಲ್ಲ ಅವು.
ಹ್ಮ್
ನೋಡ್ರಿ ಎಷ್ಟು ಚಂದ ಇಟಿ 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 ಒಟ್ಟು ಕರ್ರಗಣದ ಅದ್ರ ತಾಯಿಗೈತೆ.
ಇದೊಂದೇ ಬೆಳ್ಳ ಐತ್ಗ, ಬೆಳ್ಳ ಐತ್ ಮಮ್ಮಿ ಅದು.
ಇಲ್ಲ ಕರಣ ಹಾಕತ್ತದ ಬೆಳ್ಳ ಅಂದ್ರೆ ಫುಲ್ ಬೆಳ್ಳಗ.
ಇಲ್ಲಿ
ನೋಡಿ ಫ್ರೆಂಡ್ಸ್, ಆ ಬೆಕ್ಕು ಮರಿಗಳನ್ನು ಹೇಗೆ ಇಟ್ಕೊಂಡು ಹೋಗ್ತಾ ಇದೆ ಅಂತ ಫ್ರೆಂಡ್ಸ್. ಅದೇ ಅಲ್ಲ ಫ್ರೆಂಡ್ಸ್ ತಾಯಿ ಪ್ರೀತಿ ಅಂದರೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಮ್ಮ ತಾಯಿ ರೊಟ್ಟಿ ವ್ಯಾಪಾರನ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಇವತ್ತು ಐವತ್ತು ರೊಟ್ಟಿನ ಮಾಡಿದ್ದಾರೆ ಫ್ರೆಂಡ್ಸ್. ಸಂಜೆ ನಾಲ್ಕು ಗಂಟೆಯಿಂದ ಫ್ರೆಂಡ್ಸ್ ಆರು ಗಂಟೆವರೆಗೂ ಐವತ್ತು ರೊಟ್ಟಿನ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗೆ ಹೊಲದಲ್ಲಿ ಕೆಲಸನೂ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಮನೆಯಲ್ಲಿ ಹಾಗೂ ಹೊಲದಲ್ಲಿ ರೆಸ್ಟ್ ಇಲ್ಲದೆ ಇರೋ ಕೆಲಸ ಅಂದರೆ ಅದು ತಾಯಿ ಮಾತ್ರ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಪುಂಡಿ ಪಲ್ಯನ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಪುಂಡಿ ಪಲ್ಯ ಚಟ್ನಿನ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಈರುಳ್ಳಿನ ಹೆಚ್ಕೋಬೇಕು ಫ್ರೆಂಡ್ಸ್. ಹಾಗೆ ಹಸಿ ಮೆಣಸಿನ್ಕಾಯಿನ ಹೆಚ್ಕೊಂಡು ಈ ಈ ಥರ ತವೆಯಲ್ಲಿ ಈರುಳ್ಳಿ ಹಾಗೂ ಹಸಿ ಮೆಣಸಿನ್ಕಾಯಿ ಕೆಂಪು ಕಲರ್ ಬರೋವರೆಗೂ ಹುರ್ಕೋಬೇಕು ಫ್ರೆಂಡ್ಸ್. ಇದನ್ನು ಉಳ್ ಪುಂಡಿ ಪಲ್ಯ ಮಾಡೋಕ್ಕಿಂತ ಪುಂಡಿ ಪಲ್ಯದಿಂದ ಚಟ್ನಿನ ಮಾಡಬೇಕು ಫ್ರೆಂಡ್ಸ್, ಅದು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈ ಥರ ಅದು ಉಳ್ಳಿಗಡ್ಡಿ ಕೆಂಪಾದ ನಂತರ ಪುಂಡಿ ಪಲ್ಯ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಅದರ ಜೊತೆ ಸೇರಿ ಹುರ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಹುರ್ಕೊಳ್ಳಿ, ಚೆನ್ನಾಗಿ ಕೆಂಪು ಕಲರ್ ಬರೋವರೆಗೆ ಅದನ್ನು ಹುರ್ಕೊಳ್ಳಿ ಫ್ರೆಂಡ್ಸ್. ಹುರ್ಕೊಂಡು ನೋಡಿ, ನಾನು ಇಲ್ಲಿ ಕಲ್ಲಲ್ಲಿ ಜಜ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಬೆಲ್ಲ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಜಜ್ಕೊಂಬಿಟ್ರೆ ಪುಂಡಿ ಪಲ್ಯ ರೆಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮ್ಗೆ ಹೇಳಿದ್ನಿ ಅಲ್ಲ ನಾ, ಇವಾಗ ಮಾತ್ರ ನಮ್ಮ ತಾಯಿ ಗೊಂಜಾಳ ಮುರಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮ ಹೊಲ ಫ್ರೆಂಡ್ಸ್, ಅಂದರೆ ನಮ್ಮ ತಾಯಿ ಹೊಲ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ತೆನೆ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಒಬ್ಬರೇ ಮುರಿತಾ ಇದ್ದಾರೆ ಫ್ರೆಂಡ್ಸ್ ಅವರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಹೊಲದಲ್ಲಿರೋ ತೆನೆ ಅಂತ. ರೈತರಿಗೆ ಆ ಕೆಲಸ ನೋಡಿ ಫ್ರೆಂಡ್ಸ್. ಇನ್ನೂ ನಾಲ್ಕು ಸಾಲಿದೆ, ಇವಾಗೆಲ್ಲ ಆಗಿದೆ ಫ್ರೆಂಡ್ಸ್. ಇನ್ನೂ ನಾಲ್ಕು ಸಾಲು ಬಾಕಿ ಇದೆ ಫ್ರೆಂಡ್ಸ್. ಅದು ಎರಡು ದಿನ ಆಗತ್ತೆ ಫ್ರೆಂಡ್ಸ್. ಅದು ಸಾಲು ಉದ್ದು ಜಾಸ್ತಿ ಇದೆ ಫ್ರೆಂಡ್ಸ್, ಹಾಗಾಗಿ ನಾಲ್ಕು ಸಾಲಿದೆ, ಇನ್ನೂ ಎರಡು ದಿನ ಆಗುತ್ತೆ ಅದು. ಈ ಕಡೆ ಎಲ್ಲ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಲ್ಲಿ ದೇವರ ಗುಡಿ ಕಾಣ್ತಾ ಇದೆ.